ಎಲ್ರಿಗೂ ನಮಸ್ಕಾರ. ನಾವಿವತ್ತು ರಿವ್ಯೂ ಮಾಡ್ತಿರೋ ಬೈಕು ತೊಂಬತ್ಮೂರು ವರ್ಷ ಆಗಿದೆ ಲಾಂಚ್ ಮಾಡಿ. ಹದಿನಾರು ಅವತಾರ ತಾಳಿ ಈಗ ಹದಿನೇಳನೇ ಅವತಾರದಲ್ಲಿದೆ. ಬ್ರಿಟಿಷ್ ಆರ್ಮಿ, ಇಂಡಿಯನ್ ಆರ್ಮಿ ಅದರಲ್ಲಿ ಕೂಡ ಸರ್ವ್ ಮಾಡಿದೆ. ಯಾವುದಂತ ಗೆಸ್ ಮಾಡ್ತೀರಾ? ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ, ಅದು ಬುಲೆಟ್ ತ್ರೀ ಫಿಫ್ಟಿ. ಈ ನೇಮ್ ಟ್ಯಾಗ್ ಸ್ಟಾರ್ಟ್ ಆಗಿ ತೊಂಬತ್ಮೂರು ವರ್ಷ ಆದರೂ ಸಾವಿರದ ಒಂಬೈನೂರ ಮೂವತ್ತೆರಡರಿಂದ ಇದನ್ನು ರಾಯಲ್ ಎನ್ಫೀಲ್ಡ್ ಅವರು ಇನ್ನೂ ಉಳಿಸ್ಕೊಂಡು ಬಂದಿದ್ದಾರೆ. ಏನಕ್ಕೆ ಅಂತ ನೋಡೋಣ ಬನ್ನಿ. ಅಂದ್ರೆ ಬುಲೆಟ್, ಬುಲೆಟ್ ಅಂದ್ರೆ ರಾಯಲ್ ಎನ್ಫೀಲ್ಡ್. ನಮ್ಮ ಜನ ಯಾವುದೇ ಗಾಡಿ ತಗೊಳ್ಳಿ ನೀವು, ರಾಯಲ್ ಎನ್ಫೀಲ್ಡ್ ಅದನ್ನ ಬುಲೆಟ್ ಅಂತಾರೆ. ಹಂಟರ್ ತಗೊಳ್ಳಿ, ಅದನ್ನೂ ಬುಲೆಟ್ ಅಂತಾರೆ. ಮೀಟಿಯರ್ ತಗೊಳ್ಳಿ, ಅದನ್ನೂ ಬುಲೆಟ್ ಅಂತಾರೆ. ಕ್ಲಾಸಿಕ್ ತಗೊಳ್ಳಿ, ಅದನ್ನೂ ಬುಲೆಟ್ ಅಂತಾರೆ. ಬುಲೆಟ್ ಅನ್ನೋದು ನೇಮ್ ಅಷ್ಟು ಐಕಾನಿಕ್ ಇದೆ. ಏನಕ್ಕೆ ಐಕಾನ್ ಇದೆ ಅದನ್ನು ನೋಡೋಣ ಬನ್ನಿ. ಬುಲೆಟ್ ತ್ರೀ ಫಿಫ್ಟಿಯಲ್ಲಿ ಏನೇನಿದೆ ನೋಡೋಣ ಬನ್ನಿ. ರೌಂಡ್ ಹೆಡ್ ಲ್ಯಾಂಪ್ಸ್ ಇದೆ, ಎಲ್ ಇ ಡಿ ಬರಲ್ಲ ಇದರಲ್ಲಿ, ಆಲೋಜನ್ಸೆ. ಪೈಲಟ್ ಲ್ಯಾಂಪ್ಸ್ ಇದೆ, ಇದು ಕೂಡ ಆಲೋಜನ್ನು. ಬಿಟ್ಟರೆ ಇದು ಎಲ್ ಇ ಡಿ ಇಂಡಿಕೇಟರ್ಸ್ ಕೂಡ ಬರೋದಿಲ್ಲ, ಆಲೋಜನ್ ಇಂಡಿಕೇಟರ್ಸ್ ಬರುತ್ತೆ. ಫ್ರಂಟಲ್ಲಿ ಫಾರ್ಟಿ ಒನ್ ಎಮ್ ಎಮ್ದು ನಾರ್ಮಲ್ ಸಸ್ಪೆನ್ಷನ್ ಬರುತ್ತೆ, ಯು ಎಸ್ ಡಿ ಇಲ್ಲ. ವೀಲ್ಸ್ ನೋಡ್ಬೋದು, ಸ್ಪೋಕ್ಸ್ ವೀಲ್ ಬರೋದು ಇದರಲ್ಲಿ. ಅಲಾಯ್ ವೀಲ್ಸ್ ಬರೋದಿಲ್ಲ ಟಾಪ್ ಎಂಡಲ್ಲಿ ಕೂಡ. ಸೊ ಇದು ನೈನ್ಟೀನ್ ಇಂಚ್ ಇದೆ, ಹಿಂದೆ ಏಯ್ಟೀನ್ ಇಂಚ್ ವೀಲ್ಸ್ ಬರುತ್ತೆ. ತ್ರೀ ಹಂಡ್ರೆಡ್ ಎಮ್ ಎಮ್ದು ಡಿಸ್ಕ್ ಡಿಸ್ಕ್ ಇದೆ, ಬೈಬ್ರೆ ಕ್ಯಾಲಿಪರ್ಸ್ ಇದೆ. ಇಂಜಿನ್ ನೋಡ್ಬೋದು ನೀವು, same three forty nine C C air cooled engine ಬರುತ್ತೆ. Twenty H P power produce ಮಾಡುತ್ತೆ, twenty seven N M torque produce ಮಾಡುತ್ತೆ. ಗ್ರೌಂಡ್ ಕ್ಲಿಯರೆನ್ಸ್ ನೀವು ನೋಡ್ಬೋದು, one seventy M M ground clearance ಬರುತ್ತೆ. ಯಾವುದೇ ಹಳ್ಳ ಇಲ್ಲ ಹಂಪ್ಸಲ್ಲಿ ನಿಮಗೆ ಹೊಡೆಯೋದಿಲ್ಲ ಇದು. ನಮ್ಮ ಹತ್ರ ಇರೋದು ಇದು ರಿಯರ್ ಡಿಸ್ಕ್ ಇರೋ ವರ್ಷನು, ಬಟ್ ಬೇಸ್ ವರ್ಷನಲ್ಲಿ ರಿಯರಲ್ಲಿ ಡ್ರಮ್ ಬರುತ್ತೆ. ಬಿಟ್ಟರೆ ಸಿಕ್ಸ್ ಸ್ಟೆಪ್ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಇದೆ ಹಿಂದೆ. ಕ್ರೋಮ್ ಫಿನಿಶ್ ಎಕ್ಸಾಸ್ಟ್ ಇದೆ. ಟಾಪ್ ಮಾಡಲ್ಸಲ್ಲೆಲ್ಲ ಕ್ರೋಮ್ ಎಕ್ಸಾಸ್ಟ್ ಬರೋದಿಲ್ಲ, ಬ್ಲ್ಯಾಕ್ ಫಿನಿಶ್ ಬರುತ್ತೆ. ಬಟ್ ಅದು ಅಷ್ಟೊಂದು ಲುಕ್ ವೈಸ್ ಇದೇ ಬೆಟರ್ ಅಂತ ನನಗನ್ಸುತ್ತೆ. ಹಿಂದೆ ನೋಡ್ಬೋದು, ರೌಂಡ್ ಟೈಲ್ ಲ್ಯಾಂಪ್ಸ್ ಇದೆ, ರೌಂಡ್ ಇಂಡಿಕೇಟರ್ಸ್ ಇದೆ. ಮೊದಲೆಲ್ಲ ಐಕಾನಿಕ್ ಬಾಕ್ಸ್ ಶೇಪ್ ಇತ್ತು, ಬಟ್ ಈ ವರ್ಷನ್ಸಲ್ಲಿ ಟ್ವೆಂಟಿ ಟ್ವೆಂಟಿ ತ್ರೀಯಿಂದ ರೌಂಡ್ ಹೆಡ್ ಲ್ಯಾಂಪ್ಸ್ ಬರ್ತಾ ಇದೆ, ಟೈಲ್ ಲ್ಯಾಂಪ್ಸ್ ಬರ್ತಾ ಇದೆ. ಸೊ ಅದನ್ನು ರಿಟೈನ್ ಮಾಡ್ಬೋದಿತ್ತು, ಬಟ್ ರಾಯಲ್ ಎನ್ಫೀಲ್ಡ್ ಅವ್ರು ಚೇಂಜ್ ಮಾಡಿದ್ದಾರೆ. ಸೇಮ್ ಕ್ಲಾಸಿಕ್ ಥರನೇ ಇದರಲ್ಲೂ ಕೂಡ ರೌಂಡ್ ಟೈಲ್ ಲ್ಯಾಂಪ್ಸ್ ಕೊಟ್ಟಿದ್ದಾರೆ. ಸ್ಯಾರಿ ಗಾರ್ಡ್ ಇದೆ, ನೀವು ನೋಡ್ಬೋದು ಇಂಜಿನ್ನು. ಸೊ ಕ್ಲಾಸಿಕ್ಕಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಬರುತ್ತೆ ಅಂದರೆ ಸೀಟ್ ನೋಡ್ಬೋದು ನೀವು. ಸೀಟು ಅದರಲ್ಲಿ ಡುವೆಲ್ ಪೀಸ್ ಸೀಟ್ ಬರುತ್ತೆ, ಇದರಲ್ಲಿ ಸಿಂಗಲ್ ಸೀಟ್ ಬರುತ್ತೆ. ಬಿಟ್ಟರೆ ತರ್ಟೀನ್ ಲೀಟರ್ ಟ್ಯಾಂಕ್ ಇದೆ, ರೌಂಡ್ ಮಿರರ್ ಇದೆ, ಕ್ರೋಮ್ ಫಿನಿಶ್ಡು. ಬಿಟ್ಟರೆ ಸ್ಪೀಡೋಮೀಟರ್ ನೋಡ್ಬೋದು. ಇಲ್ಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟಲ್ ಕ್ಲಸ್ಟರ್ ಕೊಟ್ಟಿದ್ದಾನೆ. ಇದರಲ್ಲಿ trip A, trip B, fuel indicator ಕೊಟ್ಟಿದ್ದಾನೆ. ಮೊದಲೆಲ್ಲ ಇರ್ತಿರ್ಲಿಲ್ಲ, ತುಂಬ ತೊಂದರೆ ಆಗ್ತಿತ್ತು. ಸಡನ್ನಾಗಿ ಯಾವಾಗ ಬೇಕಾವಾಗ ಪೆಟ್ರೋಲ್ ಖಾಲಿ ಆಗ್ತಿತ್ತು. ಬಟ್ ಇವಾಗ ಟ್ವೆಂಟಿ ಟ್ವೆಂಟಿ ತ್ರೀಯಿಂದ ಇದರಲ್ಲೂ ಕೂಡ ಫ್ಯೂಲ್ ಇಂಡಿಕೇಟರ್ ಕೊಟ್ಟಿದ್ದಾನೆ.
ಇಲ್ಲಿ ಯಾವುದೇ ಥರದ ಟ್ರಿಪ್ಪರ್ ನ್ಯಾವಿಗೇಷನ್ ಬರಲ್ಲ. ಈ ಸ್ವಿಚ್ ಗೇರು ಯೂನಿಕ್ ಅಂತ ಹೇಳ್ಬೋದು ನಾವು. ರಾಯಲ್ ಎನ್ಫೀಲ್ಡಲ್ಲಿ ಮಾತ್ರ ಈ ಸ್ವಿಚ್ ಗೇರ್ಸ್ ಬರೋದು. ಸೊ ಎಕ್ಸಾಸ್ಟ್ ಸೌಂಡ್ ಹೇಗಿದೆ ಅಂತ ನಾವು ನೋಡೋಣ ಬನ್ನಿ. ಗಾಡಿ ಓಡಿಸಿ ನೋಡೋಣ ಬನ್ನಿ ಹೇಗಿದೆ ಅಂತ.
ಇನಿಷಿಯಲ್ ಪಿಕಪ್ ಅಂತೂ ನಾನು ಹೇಳೋ ಹಂಗೆ ಎಲ್ಲ ರಾಯಲ್ ಎನ್ಫೀಲ್ಡ್ ಗಾಡಿಯಲ್ಲೂ ತುಂಬಾ ಚೆನ್ನಾಗಿದೆ. Initial torque twenty seven N M ಇದೆ, ಬಟ್ ಇನಿಷಿಯಲ್ ಪಿಕಪ್ ಅಂತೂ ತುಂಬಾ ಚೆನ್ನಾಗಿದೆ. ಟಾಪ್ ಎಂಡ್ ಅಂತ ಏನು ಇಲ್ಲ ಇದರಲ್ಲಿ, ವೈಬ್ರೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಜೆ ಸೀರೀಸ್ ಇಂಜಿನ್ ಇದೆ, ಬಟ್ ಟಾಪ್ ಎಂಡ್ ಇದು ಸ್ವಲ್ಪ ವೈಬ್ರೇಷನ್ಸ್ ಇದೆ. ಕ್ಲಚ್ ಕೂಡ ಟೈಟ್ ಇದೆ. ರಾಯಲ್ ಎನ್ಫೀಲ್ಡ್ ಹಂಟರ್ ಅಲ್ಲಿರೋ ಇನ್ನೂ ಕ್ಲಚ್ ಅನ್ನ ಇದಕ್ಕೆ ಹಾಕಿಲ್ಲ, ಸೊ ಇನ್ನೂ ಟೈಟ್ ಇದೆ ಇದು. ಸಸ್ಪೆನ್ಷನ್ ಕೂಡ ತುಂಬಾ ಚೆನ್ನಾಗಿದೆ, ನೋಡ್ಬೋದು. ತುಂಬಾ ಹಳ್ಳ ಇದೆ, ಬಟ್ ನೋಡಿ ಸಸ್ಪೆನ್ಷನ್ ನಮ್ಗೆ ಏನು ಫೀಲ್ ಆಗ್ಲಿಲ್ಲ. ಹಿಂದೆ ಪಿಲಿಯನ್ ಕೂಡ ಇದಾರೆ, ಅವರು ಕೂಡ ಏನು ಫೀಲ್ ಆಗ್ಲಿಲ್ಲ. ಮುಂದೆ ನೈನ್ಟೀನ್ ಇಂಚ್ ವೀಲ್ ವೀಲ್ಸ್ ಇರೋದ್ರಿಂದ ಅಂತ ಏನು ಹಳ್ಳಗಳು ಎಲ್ಲ ಫೀಲ್ ಆಗಲ್ಲ. ಹ್ಯಾಂಡ್ಲಿಂಗು ಹಂಟರ್ ಅಷ್ಟು ಇದು ಇಲ್ಲ, ಬಟ್ ಹ್ಯಾಂಡ್ಲಿಂಗ್ ಅಲ್ಲಿ ಹಂಟರ್ಗೆ ಮ್ಯಾಚ್ ಮಾಡೋ ಗಾಡಿನೇ ಇಲ್ಲ. ಯಾಕಂದ್ರೆ ಅದರಲ್ಲಿ ಸೆವೆಂಟೀನ್ ಇಂಚ್ ವೀಲ್ಸ್ ಕೊಟ್ಟಿದ್ದಾನೆ. ಸೊ ಹ್ಯಾಂಡ್ಲಿಂಗು ತುಂಬಾ ಚೆನ್ನಾಗಿದೆ ಅದರಲ್ಲಿ. ಬಟ್ ಇದು ಆ ಗತ್ಗೆ ಆ ಇದಕ್ಕೆ ನೀವು ಯಾವ್ದೇ ಪೊಲೀಸ್ ನೋಡ್ಬೋದು ಹಳೆ ಫಿಲಮ್ಗಳಲ್ಲಿ, ಡಿ ವಾಸು ಐರಾವತ ನೋಡ್ಬೋದು, ಅದರಲ್ಲೂ ಇದೇ ಬುಲೆಟ್ ಇರೋದು. ರಾಯಲ್ ಎನ್ಫೀಲ್ಡ್ ಅಂದ್ರೇನೆ ಅದೊಂದು ಗತ್ತಿರುತ್ತೆ. ಈ ಗಾಡಿಗಳನ್ನ ಯಾರು ರೇಸ್ ಮಾಡೋದಕ್ಕೆ, ಡ್ರ್ಯಾಗ್ ರೇಸ್ ಮಾಡೋದಕ್ಕೆ ತಗೊಳಲ್ಲ. ಯಂಗರ್ ಜನರೇಷನ್ಸ್ ಎಲ್ಲ ಕ್ಲಾಸಿಕ್ ಟುವರ್ಡ್ಸ್ ಹೋಗ್ಬಿಡ್ತಾರೆ. ಬಟ್ ಯಾರು ಫಾರ್ಟಿ ಅಬೋ, ಫಿಫ್ಟಿ ಅಬೋ ಇಲ್ಲ ತರ್ಟಿ ಫೈವ್ ಅಬೋ ಇರ್ತಾರೆ, ಯಾರು ಸ್ವಲ್ಪ ವೆಲ್ ಬಿಲ್ಟ್ ಇರ್ತಾರೆ, ಅವರೆಲ್ಲ ಮೋಸ್ಟ್ಲಿ ತಗೊಳ್ಳೋದೇ ಇದನ್ನ.
ಜಾವಾ ಬಿಟ್ರು, ಬಟ್ ಆ ಜಾವಾ ಇಷ್ಟೊಂದು ರೋಡ್ ಪ್ರೆಸೆನ್ಸ್ ಅಂತ ಇಲ್ಲ. ನೀವು ಎರಡೂವರೆ ಲಕ್ಷ ಮೂರ್ ಲಕ್ಷ ಕೊಟ್ರುವೆ ಆ ಗಾಡಿಯಲ್ಲಿ ಇದರಷ್ಟು ರೋಡ್ ಪ್ರೆಸೆನ್ಸ್ ಇಲ್ಲ. ಇದೊಂಥರ ಐರಾವತ ತರ ಸ್ಟ್ಯಾನ್ಸ್ ಇದೆ ಇದಕ್ಕೆ. ಬಟ್ ಜಾವಾ ತುಂಬಾ ಚಿಕ್ಕದ ಅನ್ಸುತ್ತೆ, ಒಂದ್ ಸ್ವಲ್ಪ ಸ್ಪ್ಲೆಂಡರ್ ಸ್ಪ್ಲೆಂಡರ್ಗಿಂತ ಸ್ವಲ್ಪ ಚಿಕ್ಕ ದೊಡ್ಡದ ಅನ್ಸ್ಬೋದು ಅಷ್ಟೇ, ಬಿಟ್ರೆ ಇದರಷ್ಟು ಅದರಲ್ಲಿ ರೋಡ್ ಪ್ರೆಸೆನ್ಸ್ ಅಂತ ಇಲ್ಲ. ರಾಯಲ್ ಎನ್ಫೀಲ್ಡ್ ನ ತ್ರೀ ಫಿಫ್ಟಿ ಸಿ ಸಿ ಕ್ಯಾಟಗರಿಯಲ್ಲಿ ಬೀಟ್ ಮಾಡೋ ತರ ಯಾವ್ದು ಬೈಕ್ ಇದುವರೆಗೂ ಇಂಡಿಯಾದಲ್ಲಿ ಇಲ್ಲ. ಬಜಾಜ್ ಅವರು ಡಾಮಿನಾರ್ ಬಿಟ್ರು, ಹಾತಿ ಮತ್ ಪ್ಯಾಲೋ ಅಂತ ಒಂದು ಆಲ್ರೆಡಿ ಒಂದು ಟ್ರೆಂಡಿಂಗ್ ಆಗಿ ಒಂದು ಅಡ್ವರ್ಟೈಸ್ ಎಲ್ಲ ಮಾಡಿದ್ರು. ರಾಯಲ್ ಎನ್ಫೀಲ್ಡ್ ಏನಂತಾರೆ ಬೈಕ್ಸ್ನೆಲ್ಲ ಹಾತಿ, ಹಾತಿ ಅಂದ್ರೆ ಆನೆ ಅಂತ ಹಿಂದಿಯಲ್ಲಿ, ಹಾತಿ ಮತ್ ಪಾಲೋ ಅಂದ್ರೆ ಆನೆಗಳನ್ನ ಸಾಕ್ಬೇಡಿ ಅಂತ. ಸೊ ಅದು ಕೂಡ ಏನ್ ಅಂತ ಏನ್ ಸಕ್ಸಸ್ ಕೊಡ್ಲಿಲ್ಲ. ಸೊ ಟಾಪ್ ಎಂಡ್ ಅಂತ ಏನಿಲ್ಲ ಈ ಗಾಡಿಯಲ್ಲಿ. ಟಾಪ್ ಎಂಡ್ ಓಡ್ಸೋದಕ್ಕೂ ಈ ಗಾಡಿ ಯಾರು ತಗೊಳ್ಳೋದಿಲ್ಲ. ಸೊ ಇದ್ರ ಪರ್ಪಸ್ನ ಏನು ಅದು ಡಿಫೀಟ್ ಮಾಡ್ತಾ ಇಲ್ಲ. ಇದ್ರ ಪರ್ಪಸ್ ಇರೋದಕ್ಕೆ ಪರ್ಪಸ್ ಇದು ಕ್ರೂಸರ್ ತರ ರಿಲ್ಯಾಕ್ಸ್ ಕ್ರೂಸಿಂಗ್ಗೆ ಅಂತ ಈ ಗಾಡಿ ತಗೊಳ್ಳೋದು, ಸಿಟಿಯಲ್ಲಿ ಓಡಾಡೋದಕ್ಕೆ. ಸೊ ಸಿಟಿಯಲ್ಲಿ ಓಡಾಡೋದಕ್ಕೆ ನಿಮ್ಗೆ ಸ್ಪೋಕ್ಡ್ ವೀಲ್ ಇಂದ ಅಂತ ಏನ್ ತೊಂದರೆ ಆಗಲ್ಲ, ಬಟ್ ಆ ಲುಕ್ ಹೋಗ್ಬಿಡುತ್ತೆ. ಆ ಬುಲೆಟ್, ಐಕಾನಿಕ್ ಬುಲೆಟ್ ಆಲಾಯ್ಸ್ ಜೊತೆಗೆ ಅಂತ ಏನು ಲುಕ್ ವೈಸ್ ಅಂತ ಏನ್ ಚೆನ್ನಾಗ್ ಅನ್ಸಲ್ಲ. ಬಟ್ ಫಂಕ್ಷನಾಲಿಟಿ ವೈಸು ಬೆಟರ್ ಅಂದ್ರೆ ಸ್ಪೋಕ್ಸ್ ವರ್ಷನ್ಗಿಂತ ಆಲಾಯ್ಸ್ ಕೊಡ್ಬೋದಿತ್ತು. ಸೊ ಇದರಲ್ಲಿ ಆರು ವರ್ಷನ್ಸ್ ಬರುತ್ತೆ, ಅದನ್ನ ನಾನು ನಿಮ್ಗೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ಯಾವ್ದಾವ್ದು ಬರುತ್ತೆ ಅಂತ. ಆರು colour options. So base price ಒಂದ್ ಲಕ್ಷದ ಎಪ್ಪತ್ತಾರು ಸಾವಿರದಿಂದ ಸ್ಟಾರ್ಟ್ ಆಗಿ
ಎರಡು ಲಕ್ಷದ ಇಪ್ಪತ್ತು ಸಾವಿರದವರೆಗೆ ಎಕ್ಸ್ ಶೋರೂಮ್ ಪ್ರೈಸ್ ಇದೆ.
ಆನ್ ರೋಡ್ ನಿಮ್ಗೆ ಸರಿಸುಮಾರು ಎಲ್ಲ ಸೇರಿ ಆಕ್ಸೆಸರೀಸ್ ಎಲ್ಲ ಸೇರಿ ಎರಡು ತೊಂಬತ್ತರವರೆಗೆ ಆಗುತ್ತೆ. ನಮ್ ಜನಕ್ಕೆ ಕಾಮನ್ ಸೆನ್ಸ್ ಅನ್ನೋದು ಸ್ವಲ್ಪ ಕಡಿಮೆ ಇದೆ, ನೀವು ನೋಡ್ಬೋದು. Royal Enfield bullet review ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.